ನಮಸ್ಕಾರ ರೀ ಎಲ್ಲರಿಗೂ. ಅವರೆಕಾಳಿಂದ ಇರುವಂತಹ ಆರೋಗ್ಯದ ಪ್ರಯೋಜನಗಳೇನೇನು, ಆಮೇಲೆ ಆ ಅವರೆಕಾಳು ಪಲ್ಯವನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ ಬರ್ರಿ. ಅವರೆಕಾಳು ತಿನ್ನೋದ್ರಿಂತ ರೀ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಕೈತೆ. ಈ ಅವರೆಕಾಳು ಪಲ್ಯ ರೀ ಜೀರ್ಣಕ್ರಿಯೆಗೂ ಸಹಕಾರಿಯಾಗೈತೆ ರೀ. ಆಮೇಲೆ ಬೊಜ್ಜನ್ನು ಕರಗಿಸೋಕೆ ಸಹಾಯ ಮಾಡ್ತೈತೆ ರೀ. ಆಮೇಲೆ ಬೊಜ್ಜನ್ನು ನಿರ್ವಹಿಸೋಕ್ಕೂ ಸಹಾಯ ಮಾಡ್ತೈತೆ ರೀ. ಹೃದಯದ ಆರೋಗ್ಯಕ್ಕೂ ತುಂಬ ಒಳ್ಳೇದು ರೀ ಇದು. ಹೃದಯದ ಆರೋಗ್ಯಕ್ಕೆ ಬೇಕಾಗಿರುವಂತಹ ಫೈಬರ್ ಅಂಶವನ್ನು ನಮ್ಮ ದೇಹಕ್ಕೆ ಒದಗಿಸ್ಕೊಡ್ತೈತೆ ರೀ. ರಕ್ತಹೀನತೆಯನ್ನು ತಡೆಗಟ್ತೈತೆ ರೀ. ನೋಡಿರಿ, ಅವರೆಕಾಳನ್ನ ಸರಿಯಾಗಿ ಈ ರೀತಿ ಬಿಡಿಸ್ಕೊಂಡು ಇಟ್ಕೊಂಡೇನಿ ರೀ. ಇದಕ್ಕೆ 2 ಆಲೂಗಡ್ಡೆನ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡ್ರಿ. ಆಲೂಗಡ್ಡೆ ಕಾಳಿನ ಪಲ್ಯಕ್ಕೆ ಹಾಕೋದ್ರಿಂತ ಅದು ಗ್ರೇವಿ ಥರ ಬರ್ತದೆ ರೀ. ಆದಷ್ಟು ಆಲೂಗಡ್ಡೆನ ಯೂಸ್ ಮಾಡಿರಿ. ಹಿಟ್ಟು ಹಚ್ಚಿರಿ ಏನಾಕೈತೆ ಅಂದ್ರೆ ಹಿಟ್ಟಿಂದು ಟೇಸ್ಟ್ ಬರಾಕತ್ಬಿಡ್ತೈತೆ ರೀ ಕಾಳಿನ ಪಲ್ಯಕ್ಕೆ. ಬಿಡಿಸಿಟ್ಟಿರುವಂಥ ಅವರೆಕಾಳನ್ನು ಆಮೇಲೆ ಆಲೂಗಡ್ಡೆನ ಸ್ವಚ್ಛವಾಗಿ ತೊಳ್ಕೊಂಡ್ರಿ. ನೋಡಿರಿ, ಇವಾಗ ಅವರೆಕಾಳು ಪಲ್ಯ ಮಾಡೋದಕ್ಕೆ ನಾನು ಈರುಳ್ಳಿ ಹೆಂಚಿಟ್ಕೊಂಡೇನಿ ರೀ. ಹಸಿ ಕೊತ್ತಂಬರಿ ತೊಗೊಂಡೇನಿ ನೋಡಿರಿ. ಈ ಅವರೆಕಾಳಿನೊಳಗೆ ರೀ ತಾಮ್ರ, ಕಬ್ಬಿಣ, ಮ್ಯಾಗ್ನೇಷಿಯಮ್ಮ, ರಂಜಕ, ಪ್ರೋಟೀನ, ಕ್ಯಾಲ್ಸಿಯಂನಂತಹ ಪೋಷಕಾಂಶಗಳು ಅವರೆಕಾಳಿನ ಬೀಜದಲ್ಲಿ ಕಂಡುಬರ್ತಾವೆ ರೀ. ಇದು ಆರೋಗ್ಯಕ್ಕೆ ತುಂಬ ಪ್ರಯೋಜನಕಾರಿಯಾಗೈತೆ ರೀ. ಅವರೆಕಾಳನ್ನ ಸೇವಿಸೋದ್ರಿಂದ ರೀ ಗಂಟಲು, ಹೊಟ್ಟೆ ನೋವು ಮತ್ತು ಊತವನ್ನು ಕಡಿಮೆ ಮಾಡ್ಬೋದು. ನೋಡಿರಿ, ಅವರೆಕಾಳು ಆಮೇಲೆ 2 ಆಲೂಗಡ್ಡೆನ ಹೆಂಚಿಟ್ಟಿದ್ದು ಅಲ್ರಿ. ಇವಾಗ ಕುಕ್ಕರಲ್ಲಿ 3 ಸೀಟಿ ಆಗೋ ಹಾಗೆ ಕುದಿಸ್ಕೊಂಡ್ರಿ. ಕುಕ್ಕರಿಗೆ ಹಾಕಿರೋ ಅವರೆಕಾಳು ಜಲ್ದಿ ಬೇಯ್ತೈತೆ ರೀ. ಆಮೇಲೆ ಆಲೂಗಡ್ಡೆನೂ ಬೇಯ್ತೈತೆ ರೀ. ನೋಡಿರಿ, ಇವಾಗ 3 ಸೀಟಿ ಆಗ್ಯಾವ ರೀ ಅವರೆಕಾಳು. ಇವಾಗ ಈ ಕಡೆ ಬಾಣಲೆ ಇಟ್ಟೇನಿ ರೀ. ಇದ್ರೊಳಗೆ ಎಣ್ಣೆ ಹಾಕ್ಕೊಂಡ್ರಿ. ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ ಹಾಕ್ಕೊಂಡ್ರಿ. ಅವರೆಕಾಳು ರೀ ಉತ್ಕರ್ಷಣ ನಿರೋಧಕಗಳ ಬಲವಾದ ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ನಿರ್ವಹಿಸುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸ್ತದೆ ರೀ. ಎಣ್ಣೆ ಕಾದ ನಂತರನ ಸಾಸಿವೆ ಜೀರಿಗೆ ಹಾಕ್ರಿ, ಅಂದ್ರೆ ಜೀರಿಗೆ ಸಾಸಿವೆ ಸರಿಯಾಗಿ ಹುರಿತಾವ್ರಿ. ಅವರೆಕಾಳು ಒಳಗೆ ವಿಟಮಿನ್ ಸಿ ಐತ್ರಿ, ಮತ್ತು ವಿಟಮಿನ್ ಎ ಐತ್ರಿ, ಬೀಟಾ ಐತ್ರಿ, ಕ್ಯಾರೋಟಿನ್ ಐತ್ರಿ, ಸತು ಐತ್ರಿ, ಕಬ್ಬಿಣ ಐತ್ರಿ ಮತ್ತು ಮ್ಯಾಂಗ್ನೀಸ್ ಐತ್ರಿ. ಇಂತಹ ಅಗತ್ಯವಾದಂತಹ ಆರೋಗ್ಯದ ಪೋಷಕಾಂಶಗಳನ್ನು ಇದು ಹೊಂದೈತ್ರಿ. ನೋಡಿರಿ, ಸಾಸಿವೆ ಜೀರಿಗೆ ಚಟಪಟ ಅಂದ ನಂತರ ಇದಕ್ಕೆ ಈರುಳ್ಳಿನ ಹಾಕೊಂಡೇವ್ರಿ. ಕಲರ್ ಚೇಂಜ್ ಆಗುವವರೆಗೂ ಇದನ್ನು ಬೇಯಿಸೋಣ್ರಿ. ಕಾಳು ಸೇವನೆ ಮಾಡೋದ್ರಿಂದ ರೀ ಥಂಡಿಗಾಲದೊಳಗೆ ಆದಷ್ಟು ಜೀರ್ಣಕ್ರಿಯೆ ಸಮಸ್ಯೆಗಳು ಬರ್ತಾವ್ರಿ. ಆ ಸಮಸ್ಯೆಗಳನ್ನು ಈ ಅವರೆಕಾಳಿನಲ್ಲಿರುವಂತಹ ಫೈಬರ್ ಗುಣಲಕ್ಷಣಗಳು ರೀ ಜೀರ್ಣಕ್ರಿಯೆಯನ್ನು ಸುಧಾರ್ಸೋಕೆ ಸಹಾಯ ಮಾಡ್ತಾವ್ರಿ. ಪ್ರತಿದಿನ ಅವರೆಕಾಳನ್ನ ಸೇವಿಸೋದ್ರ ಮೂಲಕ ಜೀರ್ಣಕಾರಿ ಸಮಸ್ಯೆಗಳನ್ನು ನಾವು ಸರಿಯಾಗಿ ಇಟ್ಕೋಬೋದು ರೀ. ನೋಡಿರಿ, ಈರುಳ್ಳಿ ಬೇಯ್ತಾ ಇದಾವೆ ರೀ. ಕಲರ್ ಸ್ವಲ್ಪ ಚೇಂಜ್ ಆಗಲಿ ರೀ. ಹಸಿ ಮೆಣಸಿನ್ಕಾಯಿ ಯೂಸ್ ಮಾಡೋರು ಇವಾಗಲೇ ಇದಕ್ಕೆ ಹಾಕ್ರಿ. ಕಟ್ ಮಾಡಿ ಹಾಕೋದ್ರಾದ್ರೆ ಹಾಕ್ರಿ. ಆಮೇಲೆ ಅದನ್ನು ಪೇಸ್ಟ್ ರೀತಿ ಹಾಕೋದಾದ್ರೆ ಅವರೆಕಾಳು ಹಾಕಿದ ನಂತರ ಹಾಕ್ರಿ. ಅವರೆಕಾಳಿನೊಳಗೆ ರೀ ಫೈಬರ ಮತ್ತು ಮೋನೋಸ್ಯಾಚುರೇಟೆಡ್ ಅಂಶಗಳು ಕಂಡು ಬರ್ತಾವೆ ರೀ. ನೋಡಿರಿ, ನಾನಿಲ್ಲಿ ಅವರೆಕಾಳು ಪಲ್ಯಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಆಮೇಲೆ ಒಣ ಖಾರನ ತೊಗೊಂಡೇನಿ ರೀ. ಅವರೆಕಾಳು 3 ಸೀಟಿಗೆ ಎಷ್ಟು ಚೆನ್ನಾಗಿ ಬೆಂದಾವೆ ನೋಡಿರಿ. ಆವಾಗಲೇ ಏನಲ್ರಿ ಫೈಬರ ಮೊನೊಸ್ಯಾಚುರೇಟೆಡ್ ಅವರೆಕಾಳಿನೊಳಗೆ ಕಂಡು ಬರ್ತಾವೆ ಅಂಥೇಳಿ. ಇದರ ಸೇವನೆ ಮಾಡೋದ್ರಿಂದ ರೀ ತೂಕವನ್ನು ಸುಲಭವಾಗಿ ನಿಯಂತ್ರಣಿಸ್ತಾ ಇಟ್ಕೋಬೋದು ರೀ. ಕೆಲವೊಬ್ಬರು ಚಳಿಗಾಲದಲ್ಲಿ ದಪ್ಪ ಆಗ್ತಿರ್ತಾರೆ ರೀ. ಅವಾಗ ಅವರು ತೂಕವನ್ನು ನಿಯಂತ್ರಣದಾಗ ಇಟ್ಕೊಳ್ಳೋಕೆ ಈ ಅವರೆಕಾಳನ್ನು ಸೇವನೆ ಮಾಡೋದು ಒಳ್ಳೇದು ರೀ. ನೋಡಿರಿ, ನಾನು ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೇನಿ ರೀ, ಅರಿಶಿನ ಹಾಕೇನಿ ರೀ, ಒಣ ಖಾರ ಯೂಸ್ ಮಾಡತ್ತೇನೆ ರೀ. ಒಣ ಖಾರ ಬೇಡ ಅನ್ನೋರು ಹಸಿ ಖಾರನೂ ಯೂಸ್ ಮಾಡ್ಬೋದು ರೀ. ಅವರೆಕಾಳಿನೊಳಗಿರುವಂತಹ ಫೈಬರ್ ಅಂಶ ರೀ ಜೀರ್ಣಕ್ರಿಯೆಯನ್ನು ನಿರ್ವಹಿಸಾಕ ಮತ್ತು ಗ್ಲೂಕೋಸ್ ಮಟ್ಟವನ್ನು ನಿಯಂತ್ರಿಸಾಕ ಸಹಾಯ ಮಾಡ್ತದೆ ರೀ. ಅಪಧಮನಿಗಳಲ್ಲಿರುವಂತಹ ಕೊಲೆಸ್ಟ್ರಾಲ್ ಸಂಗ್ರಹವನ್ನು ಕಡಿಮೆ ಮಾಡ್ತದೆ ರೀ. ಅವರೆಕಾಳಿನಲ್ಲಿರುವಂತಹ ಫೈಬರ್ ರೀ ಪಾರ್ಶ್ವವಾಯು ಮತ್ತು ಹೃದಯಾಘಾತವನ್ನು ತಡೆಯುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾವೆ ರೀ. ನೋಡಿರಿ, ನಾನು ಇದಕ್ಕೆ ಇವಾಗ ಜೀರಿಗೆ ಸಾಸಿವೆ ಹಾಕೇನಿ ರೀ, ಈರುಳ್ಳಿ ಹಾಕೇನಿ ರೀ. ಕಲರ್ ಚೇಂಜ್ ಆದ ನಂತರ ಕುದಿಸಿಟ್ಟಂಥ ಅವರೆಕಾಳು ಆಮೇಲೆ ಆಲೂಗಡ್ಡೆ ಹಾಕೇನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಅರಿಶಿನ ಹಾಕಿ ನೋಡಿರಿ. ಸರಿಯಾಗಿ ಮಿಕ್ಸ್ ಮಾಡಿಕೊಳ್ರಿ. ಗ್ರೇವಿ ಬೇಕನ್ನೋರು ನೀರು ಹಾಕ್ಕೊಳ್ರಿ, ಗ್ರೇವಿ ಬೇಡ ಅನ್ನೋರು ಇದೇ ರೀತಿ ಮಾಡ್ಬೋದು ರೀ. ನಾನು ಸ್ವಲ್ಪ ಗ್ರೇವಿ ಬೇಕು ರೀ, ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತೇನೆ ರೀ. ಅವರೆಕಾಳು ರೀ ಕಬ್ಬಿನಾಂಶ ಭರಿತ ಆಹಾರವಾಗೈತೆ ರೀ. ಇದು ರಕ್ತಹೀನತೆ ಮತ್ತು ಅದರಿಂದ ಉಂಟಾಗುವಂಥ ಪರಿಣಾಮಗಳನ್ನು ಅಂದರೆ ಹೊಟ್ಟೆ ಸಮಸ್ಯೆಗಳು, ದೀರ್ಘಕಾಲದ ಆಯಾಸವನ್ನು, ಅನಿಯಮಿತ ಹೃದಯ ಬಡಿತಗಳನ್ನು ಮತ್ತು ಉಸಿರಾಟದ ತೊಂದರೆಗಳನ್ನು ತಡೆಯೋಕೆ ಸಹಾಯ ಮಾಡ್ತೈತೆ ರೀ. ಆಮೇಲೆ ಕೆಲವೊಬ್ಬರಿಗೆ ಕಬ್ಬಿಣದ ಕೊರತೆ ಆಗಿ ರಕ್ತಹೀನತೆ ಆಗಿರ್ತೈತೆ ರೀ. ಅಂಥವ್ರು ಈ ಅವರೆಕಾಳನ್ನ ಸೇವನೆ ಮಾಡೋದ್ರಿಂದ ರೀ ಕಬ್ಬಿಣದ ಕೊರತೆಯನ್ನು ಆಮೇಲೆ ರಕ್ತಹೀನತೆಯ ಅಪಾಯವನ್ನು ಕಡಿಮೆ ಮಾಡ್ಬೋದು ರೀ. ಇದರೊಳಗಿರುವಂತಹ ಖನಿಜ ರೀ ಶಕ್ತಿಯ ಮಟ್ಟವನ್ನು ಹೆಚ್ಚಿಸ್ತದೆ ರೀ, ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಬೆಂಬಲಿಸ್ತದೆ ರೀ ಮತ್ತು ಉತ್ತಮ ನಿದ್ರೆಯನ್ನು ಉತ್ತೇಜಿಸ್ತದೆ ರೀ. ಈ ಅವರೆಕಾಳು ಪಲ್ಯ ಸೇವನೆ ಮಾಡೋದ್ರಿಂದ ನಿದ್ರಾಹೀನತೆ ಕಡಿಮೆ ಆಕೈತೆ ರೀ. ನೀರು ಜಾಸ್ತಿ ಬೇಕನ್ನೋರು ಹಾಕೋರಿ. ಅಂದ್ರೆ ಆಲೂಗಡ್ಡೆ ನಾವು ಹಾಕಿರ್ತೇವಲ್ಲ ರೀ, ಅದು ಕುದ್ದಿರ್ತದೆ ಆಲ್ರೆಡಿ, ಅದು ಗ್ರೇವಿ ರೀತಿಯಲ್ಲಿ ಬರ್ತದೆ ರೀ. ಆಲೂಗಡ್ಡೆ ಫುಲ್ಲು ಸ್ಮ್ಯಾಶ್ ಆಗ್ತೈತೆ ರೀ ಕುದಿಯೋದ್ರೊಳಗೆ. ಮ್ಯಾಗ್ನೀಸ್ ಮತ್ತು ತಾಮ್ರದ ಕೊರತೆ ರೀ ಮೂಳೆ ರಚನೆಯನ್ನು ಕಡಿಮೆ ಮಾಡ್ತಾವೆ ರೀ. ಅವಾಗ ಇದ್ರೊಳಗಿರುವಂಥ ಕ್ಯಾಲ್ಸಿಯಮ್ ರೀ ವಿಸರ್ಜನೆಯನ್ನು ಹೆಚ್ಚಿಸಾಕ ಕಾರಣ ಆಕೈತೆ ರೀ. ನೋಡಿರಿ, ಇವಾಗ ಅವರೆಕಾಳು ಪಲ್ಯ ರೆಡಿ ಆಯ್ತು ರೀ. ಇದಕ್ಕೆ ಕೊತ್ತಂಬರಿ ಲಾಸ್ಟಲ್ಲಿ ಹಾಕೋರಿ. ಕೊತ್ತಂಬರಿಯನ್ನು ಕುದಿಯುವಾಗ ಹಾಕೋಬ್ಯಾಡ್ರಿ. ಪಲ್ಯ ಎಲ್ಲ ಆದ ನಂತರ ಗ್ಯಾಸ್ ಆಫ್ ಮಾಡಿದ ನಂತರ ಕೊತ್ತಂಬರಿ ಹಾಕಿ ಇದನ್ನು ಬಾಯಿ ಮುಚ್ಚಳ ಮುಚ್ಚಿ ಇಡ್ಬೋದು ರೀ. ಈ ಅವರೆಕಾಳು ಪಲ್ಯ ತಿನ್ನೋಂತ್ರ ರೀ ಶಕ್ತಿ ವೃದ್ಧಿ ಆಕೈತೆ ರೀ. ಅವರೆಕಾಳಿನೊಳಗೆ ರೀ ವಿಟಮಿನ್ ಬಿ ಸಮೃದ್ಧವಾಗೈತೆ ರೀ. ಇದು ದೇಹದ ಅಂಗಾಂಗಗಳಿಗೆ ಬೇಕಾಗಿರುವಂತಹ ಶಕ್ತಿ ನೀಡ್ತೈತೆ ರೀ. ಅವರೆಕಾಳು ದೇಹಕ್ಕೆ ಅಗತ್ಯವಿರುವ ಶಕ್ತಿ ಒದಗಿಸ್ತೈತೆ ರೀ. ಮೆದುಳು ಮತ್ತು ನರಕೋಶಗಳನ್ನ ಸರಿಯಾಗಿಡ್ತೈತೆ ರೀ. ಇದು ನಮ್ಮ ಮೆದುಳಿಗೆ ನಮ್ಮ ಶಕ್ತಿ ವೃದ್ಧಿ ಮಾಡೋಕೆ ಸಹಾಯ ಮಾಡ್ತೈತೆ ರೀ. ನಿದ್ರಾಹೀನತೆಯನ್ನು ಕಡಿಮೆ ಮಾಡ್ತೈತೆ ರೀ ಈ ಅವರೆಕಾಳು.
ಆಮೇಲೆ ರೀ ನಮ್ಮ ಮೆದುಳಿನ ಆರೋಗ್ಯವನ್ನು ವೃದ್ಧಿ ಮಾಡ್ತೈತೆ ರೀ. ಅವರೆಕಾಳಿನಲ್ಲಿರುವಂತಹ ತಾಮ್ರದ ಅಂಶ ಐತಲ್ರಿ, ಮಾನಸಿಕ ನಿಶಕ್ತಿಯನ್ನು ಕಡಿಮೆ ಮಾಡ್ತೈತೆ ರೀ ಮತ್ತು ಏಕಾಗ್ರತೆಯನ್ನು ವೃದ್ಧಿಸ್ತೈತೆ ರೀ. ಈ ತಾಮ್ರದ ಅಂಶ ರೀ ಮನಸ್ಥಿತಿ ಸುಧಾರಣೆ ಮಾಡ್ತೈತೆ ರೀ. ಅವರೆಕಾಳಿನಲ್ಲಿರುವಂಥ ಆ್ಯಂಟಿ ಆಕ್ಸಿಡೆಂಟ್ ಅಂಶ ರೀ ಮೆದುಳಿನ ಅಂಗಾಂಶಗಳನ್ನು ರೀ ಫ್ರೀ ರ್ಯಾಡಿಕಲ್ನಿಂದ ರಕ್ಷಣೆ ಮಾಡ್ತೈತೆ ರೀ. ಆಮೇಲೆ ಆವಾಗಲೇ ಏನಲ್ರಿ, ನಿದ್ರಾಹೀನತೆಯನ್ನು ತಗ್ಗಿಸ್ತೈತೆ ರೀ ಇದು. ಇದ್ರೊಳಗಿರುವಂಥ ಮೆಗ್ನೀಷಿಯಮ್ ರೀ ನಿದ್ರಾಹೀನತೆಯ ಮನಸ್ಥಿತಿಯನ್ನು ಕಡಿಮೆ ಮಾಡ್ತೈತೆ ರೀ. ರಾತ್ರಿ ವೇಳೆ ಒಳ್ಳೆ ನಿದ್ರೆ ಬರಾಕ ಈ ಅವರೆಕಾಳು ಪಲ್ಯ ತಿನ್ನೋದು ಉತ್ತಮ ರೀ ಆರೋಗ್ಯಕ್ಕೆ. ಆಮೇಲೆ ರಕ್ತದ ಒತ್ತಡವನ್ನು ಕಡಿಮೆ ಮಾಡ್ತೈತೆ ರೀ. ಅವರೆಕಾಳಿನಲ್ಲಿರುವಂತಹ ಪೊಟ್ಯಾಷಿಯಮ್ ರೀ ರಕ್ತನಾಳಗಳನ್ನು ಅಗಲವಾಗಿಸುತ್ತೈತೆ ರೀ ಮತ್ತು ಇದರಿಂದ ರಕ್ತವು ಸರಳವಾಗಿ ಹರಿದು ಹೋಗಲು ಸಹಾಯಕಾರಿಯಾಗ್ತೈತೆ ರೀ. ಇದರಿಂದ ರಕ್ತದ ಒತ್ತಡ ಕಡಿಮೆ ಆಗ್ತೈತೆ ರೀ. ಅವರೆಕಾಳು ತಿನ್ನೋದ್ರಿಂದ ಬೋನ್ಸ್ ಸ್ಟ್ರಾಂಗ್ ಆಕ್ಕಾವ್ರಿ. ಇದರೊಳಗಿರುವಂತಹ ಕ್ಯಾಲ್ಸಿಯಂ ಅಂಶ ರೀ ಅಸ್ಥಿರಂಧ್ರತೆಯ ಸಮಸ್ಯೆ ವಿರುದ್ಧ ಹೋರಾಡಕ್ಕೆ ತುಂಬ ಪರಿಣಾಮಕಾರಿಯಾಗಿ ಕೆಲಸ ನಿರ್ವಹಿಸ್ತೈತೆ ರೀ. ಅದೇ ರೀತಿಯಾಗಿ ಇದರಲ್ಲಿರುವಂತಹ ಫಾಸ್ಫರಸ್ ಅಂಶ ಐತಲ್ರಿ, ನಮ್ಮ ಬೋನ್ಸ್ಗಳಿಗೆ ತುಂಬ ಒಳ್ಳೇದು ರೀ. ಇದು ನಮ್ಮ ಬೋನ್ಸ್ಗಳನ್ನು ಬಲಿಷ್ಠವಾಗಿಡ್ತೈತೆ ರೀ. ಅವರೆಕಾಳು ತಿನ್ನೋದ್ರಿಂತ ರೀ ಶ್ವಾಸಕೋಶದ ಕಾರ್ಯಗಳು ಸುಧಾರಣೆ ಆಕ್ಕಾವ್ರಿ. ಬ್ರಾಂಕೈಟಿಸ್ ಮತ್ತು ಇತರ ಕೆಲವೊಂದು ಶ್ವಾಸಕೋಶ ಸಂಬಂಧಿ ಸಮಸ್ಯೆಗಳಿರುವವ್ರು ಈ ಅವರೆಕಾಳನ್ನ ತಿನ್ನೋದು ತುಂಬ ಲಾಭದಾಯಕ ರೀ. ಇದು ಉರಿಯೂತವನ್ನು ಕಡಿಮೆ ಮಾಡ್ತೈತೆ ರೀ ಮತ್ತು ವಾಯುನಾಳವನ್ನು ತೆರಿತದ್ರಿ. ಇದರಿಂದ ಸರಿಯಾಗಿ ಉಸಿರಾಟದ ಪ್ರಕ್ರಿಯೆ ನಡೀತೈತೆ ರೀ. ಅವರೆಕಾಳನ್ನು ಸೇವನೆ ಮಾಡೋದ್ರಿಂತ ರೀ ತೂಕವನ್ನು ಹೆಚ್ಚಳ ಮಾಡ್ಕೊಂಡವರು ಕಡಿಮೆ ಮಾಡ್ಬೋದು ರೀ. ಇದ್ರೊಳಗಿರುವಂತಹ ಸತು ಸ್ನಾಯುಗಳನ್ನು ಬಲಪಡಿಸೋದಲ್ದ ರೀ ನಮ್ಮ ಚಯಾಪಚಯ ಕ್ರಿಯೆಗಳನ್ನು ವೃದ್ಧಿಗೊಳಿಸ್ತೈತೆ ರೀ. ಆಮೇಲೆ ಡಯಟಲ್ಲಿರೋರು ಈ ಅವರೆಕಾಳನ್ನು ಸೇವನೆ ಮಾಡೋದ್ರಿಂತ ತೆಳ್ಳಗನು ಆಗ್ತಾರೆ ರೀ, ತೂಕನೂ ಕಡಿಮೆ ಆಗ್ತದೆ ರೀ. ನೋಡಿರಿ, ಇಷ್ಟೊತ್ತವರೆಗೂ ಅವರೆಕಾಳು ಪಲ್ಯ ಹೆಂಗೆ ಮಾಡೋದು, ಅವರೆಕಾಳಿನಲ್ಲಿರುವಂಥ ಆರೋಗ್ಯದ ಗುಣಗಳು ಯಾವ್ಯಾವು ಅನ್ನೋದನ್ನು ತಿಳಿತಾ ಬಂದು ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ ತಿಳಿಸ್ರಿ. ಮತ್ತು ಯಾವುದಾದ್ರೂ ಹೊಸ ವಿಡಿಯೋ ಬೇಕಂದ್ರೆ ಕಮೆಂಟ ತಿಳಿಸ್ರಿ, ನಾನು ಆ ವಿಡಿಯೋನ ಮಾಡ್ತೇನೆ ರೀ. ಯಾರಾದರೂ ಹೊಸಬರು ನನ್ನ ವಿಡಿಯೋನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಟಚ್ ಮಾಡಿರಿ. ನಾನು ಯಾವುದೇ ಆರೋಗ್ಯಕರ ಅಡುಗೆಯನ್ನು ಹಾಕಿದರೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರ್ತದೆ ರೀ. ನನ್ನ ಫಸ್ಟ್ ವಿಡಿಯೋನ ನೀವೇ ನೋಡ್ಬೋದು ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನನ್ನ ಇನ್ನಷ್ಟು ವಿಡಿಯೋಗಳಿಗಾಗಿ ನನಗೆ ಪ್ರೋತ್ಸಾಹವನ್ನು ನೀಡಿರಿ. ಎಲ್ಲರಿಗೂ ಧನ್ಯವಾದಗಳು ರೀ.